ಸರ್, ಈಗ ಮೆಟ್ರೋ ಸರ್ ದರ ಏರಿಕೆ ಏರಿಕೆ ಆಗಿರುವಂಥದ್ದು ಒಂದು ಕಡೆ ನೋಡಿದ್ರೆ ರಾಜ್ಯ ಸರ್ಕಾರ ಏರಿಕೆ ಮಾಡಿದೆ ಅಂತಾರೆ, ಮತ್ತೊಂದು ಕಡೆ ಕೇಂದ್ರ ಸರ್ಕಾರದ ಅಂತಾರೆ. ಯಾರು ಸರ್ ಏನು ಗೊಂದಲ ಜನಗಳಿಗೆ?
ನನಗೆ ಅದು ಎಲ್ಲೋ ಇದು ಒಂಥರ ಈ ಮೆಟ್ರೋ ಅಂತಕ್ಕಂಥದ್ದು ಜಂಟಿ ಜವಾಬ್ದಾರಿ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಇಬ್ಬರು ಕೂಡ ಹೊಣೆಗಾರಿಕೆ ಕೂಡ ಇರ್ತದೆ. ಆದರೆ ಬೆಲೆ ಏರಿಕೆಯ ಸಂಬಂಧದಲ್ಲಿ ಒಬ್ರಿಗೊಬ್ಬರು ಅನ್ಯೋನ್ಯವಾಗಿ ಕೂತು ಸ್ಥಿತಿಗತಿಗಳನ್ನು ನೋಡಿ, ಆಯಾ ಪರಿಸ್ಥಿತಿಗಳನ್ನು ನೋಡಿ ಮಾ ನಿರ್ಧಾರಗಳನ್ನ ಮಾಡಬೇಕಾಗ್ತದೆ. ಅದ್ರ ಬಗ್ಗೆ ಈಗಾಗಲೇ ಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ನಾನು ಕೂಡ ತಂದಿದ್ದೇನೆ. ಅದು ಕೇಂದ್ರ ಸರ್ಕಾರದ ಜವಾಬ್ದಾರಿ, ರಾಜ್ಯ ಸರ್ಕಾರದ ಜವಾಬ್ದಾರಿ ಅನ್ನೋದಕ್ಕಿಂತ ಮುಖ್ಯವಾಗಿ ಇವತ್ತು ನಮ್ಮ ಜನರಿಗೆ, ಸಾಮಾನ್ಯ ಜನರಿಗೆ ಓಡಾಡೋದಕ್ಕೆ ಕಷ್ಟ ಆಗಬಾರ್ದು. ಈಗ ನೋಡಿ, ಒಂದು ದಿನಕ್ಕೆ ಎಂಟು ಲಕ್ಷಕ್ಕೂ ಹೆಚ್ಚು ಜನ ಪ್ರಯಾಣ ಮಾಡ್ತಿರುವಂಥ ಸಂದರ್ಭದಲ್ಲಿ ಏಕಾಏಕಿ ಬೆಲೆ ಏರಿಕೆ ಆದಮೇಲೆ ಏಳು ಲಕ್ಷಕ್ಕೆ ಇಳಿದಿತ್ತು. ಒಂದು ಲಕ್ಷ ಜನ ಬಡವರು ಇವತ್ತು ದುಬಾರಿ ಆಯಿತು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಪ್ರಯಾಣ ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಅತ್ಯಂತ ಸಂಕಷ್ಟಕ್ಕೊಳಗಾಗಿದ್ದಾರೆ. ಅವರಿಗೆ ನೆರವಿಗೆ ಬರಬೇಕಾಗಿರ್ತಕ್ಕಂಥದ್ದು ನಮ್ಮ ಕಷ್ಟ, ನಮ್ಮ ಕರ್ತವ್ಯ, ಜವಾಬ್ದಾರಿ.
ಅಂದ್ರೆ ಕಮ್ಯುನಿಕೇಶನ್ ಗ್ಯಾಪ್ ಆಯ್ತಾ ಅಂತ ಸರ್ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಜೊತೆ?
ಸರ್, ಈಗ ಲಿಂಕ್ ಕೆನಾಲ್ ಬಗ್ಗೆ ರಾಜಣ್ಣ ಲಿಂಕ್ ಕೆನಾಲ್ ಬಗ್ಗೆ ಮಾತಾಡಿದ್ದಾರೆ ರಾಜಣ್ಣ ಅವರು. ಲಿಂಕ್ ಕೆನಾಲ್ ಬಗ್ಗೆ ಮಾಗಡಿ ನೀರು ತಗೊಂಡು
ಈಗ ಲಿಂಕ್ ಕೆನಾಲ್ ವಿರೋಧ ಆಗ್ತಾ ಇರುವಂಥದ್ದು ಸರ್, ಆ ವಿರೋಧದ ನಡುವೆ ಕೂಡ ಕಾಮಗಾರಿ ಮಾಡ್ತಾ
ಜಿಲ್ಲೆನಲ್ಲಿ ಈಗ ನೀರಾವರಿ ಬಗ್ಗೆ ನೀವು
ಈಗ ನೋಡಿ, ಈಗ ನಾನು ಅದ್ರ ಬಗ್ಗೆ ಯಾವುದೇ ಹೆಚ್ಚು ಪ್ರತಿಕ್ರಿಯೆ ಕೊಡೋಕೆ ಹೋಗೋದಿಲ್ಲ.
ನೀವು ನೀರಾವರಿ ತಜ್ಞರಲ್ಲ ಸರ್, ನೀವು ನೀವು ಹೇಳ್ಬೇಕು.
ಅಲ್ಲ, ಈಗ ನನ್ನ ಜೊತೆಗೆ ಈ ಈ ಮೈಕ್ ಬಿಟ್ಟು ಬಂದರೆ ಮಾತಾಡ್ತೀನಿ. ಈಗ
ಅಲ್ಲ, ಕಾವೇರಿ ಕೊಳ್ಳಂದ್ರೆ ಕೃಷ್ಣ ಕೊಳ್ಳ ನೀರು ತಗೊಂಡು ಹೋಗಿದ್ದೀರ ನೀವು ಅಂತ ಹಿಂದೆ ಹೇಳ್ತಿದ್ರು.
ಈಗ ಇದೇನಾಗುತ್ತೆ ಅಂದರೆ, ಅಧಿಕೃತವಾಗಿ ಸಚಿವ ಸಂಪುಟದಲ್ಲಿ ಅನುಮೋದನೆ ಆಗಿರ್ತಕ್ಕಂಥದ್ದು
ಅಲ್ಲ, ಜಿಲ್ಲೆ ಜಿಲ್ಲಾ ನಾಯಕರಾಗಿ.
ಕೆನ ಕೇಳಿ, ಅಧಿಕೃತವಾಗಿ ಸಚಿವ ಸಂಪುಟದಲ್ಲಿ ಚರ್ಚೆಯಾಗಿ ಅನುಮೋದನೆ ಆಗಿರ್ತಕ್ಕಂಥದ್ದು, ಕೆಲಸ ಪ್ರಾರಂಭ ಆಗಿರ್ತಕ್ಕಂಥದ್ದು. ಅದನ್ನು ಈಗ ತಕರಾರು ಎತ್ತಬೇಕಾದಾಗ ಈ ವಿಚಾರನ ಅನುಮೋದನೆ ಆಗೋದಕ್ಕಿಂತ ಮುಂಚೆನೇ ಇವೆಲ್ಲದೂ ಕೂಡ ಪ್ರಸ್ತಾಪ ಮಾಡಬೇಕಾಗಿತ್ತು. ಆ ಮುಂಚೆನೇ ಪ್ರಸ್ತಾಪ ಮಾಡಿದರೆ ಬಹುಶಃ ಇದು ಯಾವುದೇ ವಿಚಾರಗಳು ಕೂಡ ಪ್ರಸ್ತಾಪಕ್ಕೆ ಬರ್ತಿರಲಿಲ್ಲ. ಎಲ್ಲ ಒಂದು ಕಡೆಗೆ ಆಡಳಿತದಲ್ಲಿ ಸ್ವಲ್ಪ ಏರುಪೇರಾಗಿದೆ ಅಂತಕ್ಕಂಥ ಭಾವನೆ ಬರ್ತದೆ. ಆದರೂ ಕೂಡ ಸಮಗ್ರವಾಗಿ ಇವತ್ತು ಜಿಲ್ಲೆಯ ಹಿತದೃಷ್ಟಿಯಿಂದ ಅದನ್ನೆಲ್ಲದೂ ಕೂಡ ಬಗೆಹರಿಸುವಂಥ ಕೆಲಸ ಮಾಡಬೇಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.